ಎಲ್ರಿಗೂ ನಮಸ್ಕಾರ. ಇವತ್ತು ಸಂಜೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಈಗ ಪುರಾಣ ಕೇಳಕ್ಕೆ ನಡೆದಿದ್ದೇವೆ ರೀ. ನಾ ನಮ್ಮವರು ಎಲ್ಲರೂ ನಡೆದಿದ್ದೆವು. ಹಾಂ, ರೆಡಿ ಅಂತೂ ಆಗಿದ್ದೆವು. ಈಗ ನಡೆದಿದ್ದೇವೆ ರೀ ಮಠಕ್ಕೆ. ಈಗ ಬಂದಿದೆ ನೋಡ್ರಿ ಮಠಕ್ಕೆ. ಈಗ ಪುರಾಣ ಅಂತೂ ಚಾಲೂ ಆಗ್ಯದ್ರಿ. ಈಗ ಇನ್ನು ಈಗ ಹೋತೆ ಒಳಗೆ.
ಶಿವಾಚಾರ್ಯ ಮಹಾರಾಜ ಕಿ, ನವಲಗುಂದ ನಾಗಲಿಂಗೇಶ್ವರ ಮಹಾರಾಜ ಕಿ.
ಭಗವಂತ ಬಡದಾಳಪುರದ ಶಿವಸಂತ.
ಒಳಗ ಹುಟ್ಟಿರುವಂತ ಕಿರಣ ಬಡದಾಳದೊಳಗ ಬಂದು ಚೆಲ್ಲುವ ಸೂಸುವ ಗಾಳಿ ಒಳಗೆ ತನ್ನ ಪ್ರಜ್ವಲವನ್ನ ಹರಿಸುವಂತ ತಾಯಿಯ ಮಗನಾಗಿ ಬೆಳಗಬೇಕಾಗಿತ್ತು ಅಂದ್ರ ಆ ಪರಿಶ್ರಮ ಬೇಕಾಗಿತ್ತು ಮಾಡ್ಯಾಳ ಗ್ರಾಮದ ತಾಯಿ. ಓಂ ನಮೋ ಯಕ್ಷ ನುಗಭವ ನುಗಭವ ಶ್ರೀಮದ್ ನುಗಭವ ಶ್ರೀಮದ್ ಯಕ್ಷದೂತಾ ಯಕ್ಷದೂತಾ.
ಬಾರೋ ಭಾಗ್ಯವಂತ ಬಡದಾಳದ ಶಿವಸಂತ, ತೋರೋ ಸುಶಾಂತ ಈ ಅನುಭವ ಗುಣವಂತ, ಕರುಣೆಯ ತೋರೋ ಭಕ್ತರ ನಿಧಿ ಬಡದಾಳದ ಭಗವಂತ. ಬಾರೋ ಭಾಗ್ಯವಂತ ಭೂಲೋಕದ ಶಿವಸಂತ, ಭೂಲೋಕದ ಶಿವಸಂತ.
ಬೆಳೆದು ಸಮಾನತೆಯ ಸಂತರಾಗಿ ಬಡ ಮಕ್ಕಳಿಗಾಗಿ ಶಾಲೆಯನ್ನ ಕಟ್ಟಿಸಿ ಶಿಕ್ಷಣ ಶಿವದೂತರಾದ ಗೌರವ ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ತೊಟ್ಟಿಲು ಕಾರ್ಯಕ್ರಮ ಅಂತ ನಾ ಹೇಳ್ತಾ ಇದ್ದೆ. ಅಪ್ಪ ಅವರು ನೀವು ಬರ್ನೆ ಸುಮ್ ಕೂತೀರಿ ನೋಡ್ರಿ, ನೀವು ಬರ್ನೆ ಸುಮ್ ಕೂತೀರಿ. ನಾ ಏನ್ ಮಾಡೀನಿವ ಇಲ್ಲಿವರೆಗೆ ಆ ಬಸ್ ಸ್ಟ್ಯಾಂಡ್ದೊಳಗೆ ಈಗ ಎಲ್ಲ ಫ್ರೀ ಬಸ್ ಅವ ನೋಡು, ಗಜಿ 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 ಗಜಿ. ಆದ್ರೂ ಖುಷಿ ಯಾಕೆ ಗೊತ್ತೇನು? ಅಪ್ಪವ್ರನ್ನ ಕಂಡು ನೀವು ಸುಮ್ಮನಾಗೋರು ಅಷ್ಟೇ ಅಲ್ಲ, ದೊಡ್ಡ ದೊಡ್ಡವರು ಸುಮ್ಮನಾಗ್ಯಾರ. ಯಾಕೆ ಗೊತ್ತೇನು? ಅವರಲ್ಲಿರುವಂತ ಶಕ್ತಿ. ಹಾಗೆ ತೊಟ್ಟಿಲು ಕಾರ್ಯಕ್ರಮದೊಳಗೆ ನಾನು ಹೇಳೋದಂದ್ರೆ, ಶರಣರು ಲೋಕದಂತ ಬರಂಗಿಲ್ಲ, ಲೋಕದಂತೆ ಇರಂಗಿಲ್ಲ, ಲೋಕದಂತೆ ಹೋಗ. ಸುಮ್ಮನೆ ಯವ್ವ ಹುಟ್ಟೋದಂದ್ರೆ ಸುಮ್ಮನೆ ಹುಟ್ಟ್ಯಾವಂದ್ರೆ ಎದಕ್ಕೆ ಬರ್ತದು? ಆ ವಿವೇಕಾನಂದ್ರಂದ್ರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ವಿವೇಕಾನಂದ್ರು ಹೇಳಿದ್ರು ಒಬ್ರ ಇಬ್ರು ಅವ್ರ ಅಂದ ಬಳಕ ಈಗಿನ ಹುಡುಗರು ಹತ್ತಾರ, ಇಲ್ರಿ ಅಪ್ಪ ಅವ್ರು ಅವರೆಲ್ಲ ಹೇಳ್ಯಾರ ಎಟ್ಟು ಕೇಳ್ಬೇಕಂತ ಹೇಳಿಲ್ಲ, ಅದಕ್ಕೆ ಇನ್ನೂ ಹಚ್ಕೊಂಡು ಮಾಡ್ಕೊಂಡಿನಿ ಅಂತ ಅವು. ಯವ್ವ ಮಕ್ಕಳನ್ನ ಈ ಜಗತ್ತಿನೊಳಗ ಇವತ್ತಿನ ದಿನ ನಾವಾಗ್ಲಿ ಮಕ್ಕಳಾಗ್ಲಿ, ಅದಕ್ಕೆ ನಿಮ್ಮ ಭಾಷೆದಾಗ ವಿಮಾನ ಅಂತೀರಿ ನೀವು.
ಆ ಅದಕ್ಕ ಇದಕ್ಕ ಏನ್ ವ್ಯತ್ಯಾಸ ಗೊತ್ತೇನು? ಅದಕ್ಕೂ ಪುಗ್ಗ ಕಟ್ಟ್ಯಾರ, ಅದಕ್ಕೂ ಹಾರ ಕಟ್ಟ್ಯಾರ, ಅದಕ್ಕೂ ನಾಲ್ಕು ಕಡೆ ಹೂವುಗಳನ್ನ ಇಟ್ಟಾರ. ಆದ್ರ ಅದಕ್ಕ ಇದಕ್ಕ ಏನು ವ್ಯತ್ಯಾಸ ಆಗ್ಯದ ಗೊತ್ತೇನು? ಹುಟ್ಟಿದಾಗ ಇಲ್ಲಿ ಕುಲ ಅದ, ಅಲ್ಲಿ ಕುಲ ಇಲ್ಲ. ಇಲ್ಲಿ ಹುಟ್ಟಿದಾಗ ಹಗ್ಗದ, ಅಲ್ಲಿ ಹೆಗಲದ, ಅಟ್ಟೆ ವ್ಯತ್ಯಾಸ. ಇಲ್ಲಿ ಹಗ್ಗದ, ಅಲ್ಲಿ ಹೆಗಲದ. ತೊಟ್ಟಿಲ ಒಳಗ ಮಗನನ್ನ ಹಾಕಬೇಕಾದ್ರೆ ಮಗನ ಕಿವಿ ಒಳಗ ಊದಿ ಹೇಳ್ತಿರಲ್ಲ, ಕುಟುಟು ಕುರ್ರ ಅಂತೀವಲ್ಲ. ಅವೆಲ್ಲ ಸುಮ್ಮ ನಾವು ಇರ್ಲಿ ತಮಾಷೆಗಂತ ಮಾಡಿ ಮಗನ ಕಿವಿ ಒಳಗೆ ನಾವು ಹೇಳೋದೇನು ಅಂತ ಕೇಳಿದ್ರ, ವೇದಗಳಿಂದ ನಿನ್ನ ನಾಲ್ಕು ವೇದಗಳಿಂದ ಕಟ್ಟಿ ತೂಗುತ್ತಿರುವ ಸಮಾಜ, ಋಗ್ವೇದ ವೇದ ಅನ್ನುವಂತ ನಾಲ್ಕು ವೇದಗಳನ್ನ ಕಟ್ಟಿ ತೂಗುವಂತ ಮನುಜನಿಗೆ ಕಿವಿ, ಅದಕ್ಕೆ ಹಗ್ಗಗಳಿಗೆ ನಿನಗೆ ಜೋತುದಾರ. ಸಾಯುವ ತನಕ ಒಂದಿಷ್ಟಾದರೂ ಗಳಿಸು ನಿನ್ನ ಸತ್ತ ಬಳಕ ಹೊರುವುದಕ್ಕೆ ಹೆಗಲಾಧಾರ. ಇಷ್ಟ ವ್ಯತ್ಯಾಸ. ಅಲ್ಲಿ ಹಗ್ಗ ತಗೊಂಡು ಹೊರಗೆ ಬರಲ್ಲ, ಅಲ್ಲಿ ಹೆಗಲು ಬೇಕು. ಇರೋ ತನಕ ಏನ್ ಮಾಡ್ಬೇಕವ ಗೊತ್ತಿರ್ಲೇನು? ಅದಕ್ಕ ಅಂತಾರೆ ನೋಡು, ಒಬ್ಬ ಕವಿ ಒಂದು ಸುಂದರವಾಗಿರುವಂತ ಸಾಹಿತ್ಯ ಬರೀತಾರೆ. ಯಾರೋ ಯಾರೋ ಈ ನಾಲ್ವರು ನಿನ್ನ ಹೊತ್ತು ಕೊಂಡು ಹೋಗೋ ಗುಣವಂತರು, ಬಂಧು ಬಳಗವೆಲ್ಲ ಈ ಹೃದಯವಂತರು, ನಡುವೆ ಸಂಬಂಧ ತಂದರು, ನಾಲ್ಕು ಹೆಗಲ ಮೇಲೆ ಮುಗಿಯುವ ಈ ಯಾತ್ರೆ ಮುಷ್ಟಿ ಮಣ್ಣಿನೊಳಗ ಮುಗಿಯುವ ಈ ಜಾತ್ರೆ. ಅದಕ್ಕೆ ಕವಿಗಳು ಬರೀತಾರೆ, ಯಾರೋ ಯಾರೋ ಈ ನಾಲ್ವರು ನಿನ್ನ ಹೊತ್ತು ಕೊಂಡು ಹೋಗೋ ಗುಣವಂತರು. ಯಾವತ್ತೆಲೆ ಚಲೋ ಇಟ್ಕೋರಿ. ಅದಕ್ಕೆ ಕೈನೂರು ಕೃಷ್ಣಪ್ಪ ಬರೀತಾನ, ಹೆಂಡರ ಮಕ್ಕಳು ಸಂಪತ್ತು ಹತ್ತಿ ಸತ್ತು ಬಳಕ ಹೆಣ ಅಂತ ಅಂಜಾಳ ಹೆಂಡತಿ, ಹೊಯ್ತಲ್ಲೋ ಅಕ್ಕಿಂದ ನಿನ್ನ ಮ್ಯಾಲಿನ ಪ್ರೀತಿ. ಹೆಂಡತಿ ಎಲ್ಲವನ್ನ ಕೊಡ್ತಾಳೆ ಇರೋ ತನಕ, ಸತ್ತ ಬಳಕ ಹೆಗಲು ಮಾತ್ರ ಯಾವತ್ತು ಕೊಡಲ್ಲ. ಕೊಡಬೇಕಾಗಿದ್ದು ನಾಲ್ಕು ಮಂದಿ ಹೊರಗಿನವರ ಕೊಟ್ಟರೆ ನಿಮ್ಮವ್ರು ಯಾರು ನಿಮ್ಗೆ ಕೊಡಂಗಿಲ್ಲ. ಅದಕ್ಕೆ ಈ ಪ್ರಪಂಚದೊಳಗೆ ಇದ್ದು ಸಾಯೋ ತನಕ ನಾಲ್ಕು ಜನರನ್ನ ಸಂಪಾದನೆ ಮಾಡುವಂತ ಮನುಷ್ಯನಿಗೆ ತೊಟ್ಟಿಲು ನಮಗೆ ಎಚ್ಚರ ಮಾಡುತ್ತ. ಇವತ್ತು ನಾವೆಲ್ಲ ತೆರೆಯೊಳಗೆ ಇಟ್ಕೋಬೇಕು. ಅದಕ್ಕೆ ಬೇಂದ್ರೆ ಅವರು ಬರೀತಾರೆ, ಇವತ್ತು ತೊಟ್ಟಿಲೊಳಗ ಮಲಗಿಕೊಂಡಿರೋ ಅನ್ನುವಂಥ ಭ್ರಮೆ ನಿನ್ನಲ್ಲಿ ಇರು ಕೂಡದು. ತೊಟ್ಟಿಲೊಳಗ ಮಲ್ಕೊಂಡು ಜಗತ್ತಿನೊಳಗ ದೊಡ್ಡ ಅಮ್ಮ ಏನದ ಹೇಳ್ರಿ ನೋಡ, ಈ ಪ್ರಪಂಚದೊಳಗ ಏನೇನೂ ಇಲ್ಲ, ಎಲ್ಲವೂ ಕೂಡ ಖಾಲಿ. ಇದು ಹೆಂಗಾಗ್ಯದಂದ್ರ ದಾಸರು ಮಾತು ಹೇಳ್ತಾನ, ಹಮದೋ ಹಮಾರದೋ ಮುಗೀತು, ನನಗಿಬ್ರು ಅವ್ರಿಗಿಬ್ರು ಮುಗೀತು.
ಏನದ ಹೇಳ್ರಿ ನೋಡ, ಈ ಪ್ರಪಂಚದೊಳಗೆ ಇರೋ ತನಕ ಒಂದಿಷ್ಟು ಗುರುಸ್ಮರಣೆ ಏನು ಮಾಡಿದ್ರು ಏನು ತಪ್ಪಿಲ್ಲ. ಅದಕ್ಕೆ ಆಧುನಿಕ ಕವಿಗಳು ಹೇಳ್ತಾರೆ, ಹುಟ್ಟಿದ್ರೆ ತೊಟ್ಟಿಲಿಗೆ ಬಾರ, ಸತ್ರ ಚಟ್ಟಕ್ಕೆ ಬಾರ, ಹೊತ್ರ ಹೆಗಲು ಬಾರ, ಪುತ್ರ ಚರ್ಮ ಬಾರ. ಸಾರ ವಿಷಯಗಳನ್ನ ಕಂಡು ಕಾಲು ಮೆಟ್ಟು ಹರಿದಂತಾಯಿತು ನೋಡ. ಆಳಿನಾಳಾಗಿ ಏಕೆ ಸಾಯುತ್ತಿದ್ರಯ್ಯ? ಹಾವು ಏಣಿಯ ತರ ನಮ್ಮ ನಿಮ್ಮ ಬದುಕು. ಹಾವು ಸಾಯಲ್ಲ, ಕೋಲು ಮುರಿಯಲ್ಲ. ಹೊಟ್ಟೆ ಪಾಡಿಗಾಗಿ ಬೆಟ್ಟ ಕಿತ್ತಿಟ್ರು ಕೂಡ ಒಂಟು ಗೂಟಕ್ಕೆ ಬಡಿಯೋದು ತಪ್ಪಲಿಲ್ವಲ್ಲೋ ಜೋಕ್ಮಾರ. ಯಾರಿಗೆ ತಪ್ಪೇನು ಹೇಳ್ರಿ ನೋಡ, ತಪ್ಪೋದಲ್ಲ ಈ ಪ್ರಪಂಚ. ಅದಕ್ಕೆ ಬರೀತಾರ, ಜೀವನದ ಯಾತ್ರೆಯನ್ನು ಮುಗಿಸಿ ಸಂಚಾರದಲ್ಲಿ ಹೊರಟದೆ ಮಸಣದ ಮನೆಗೆ ಹೆಗಲ ಪಯಣವ ಬಳಸಿ. ಏನದ ಈ ಪ್ರಪಂಚದೊಳಗ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರ ತೊಟ್ಟಿಲ ಅರಿವನ್ನ ನಮ್ಗೆ ಗೊತ್ತಾಗುತ್ತೆ.
ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ ಅರಿಯೋ ನೀನು ಮೊದಲ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ ಅರಿಯೋ ನೀನು ಮೊದಲ. ಪರ ಉಪಕಾರದಿ ಶರೀರವ ದುಡಿಸುತ್ತ, ಪರ ಉಪಕಾರದಿ ಶರೀರವ ದುಡಿಸುತ್ತ ಕಳಿಯಬೇಕು ಕಾಲ, ಕಳಿಯಬೇಕು ಕಾಲ. ನೀನು ಸತ್ತ ಮೇಲ ಬೆನ್ನಿಂದ ಯಾವುದು ಬರುವುದು.
ನಿಮ್ಮ ದೇಹ ಪಣತೆಯಾಗಿದೆ, ನಿಮ್ಮ ರಕ್ತ ಎಣ್ಣೆಯಾಗಿದೆ. ನಿಮ್ಮ ದೇಹ ಪಣತೆಯಾಗಿದೆ, ನಿಮ್ಮ ರಕ್ತ ಎಣ್ಣೆಯಾಗಿದೆ, ನಿಮ್ಮ ಸಾಧನೆ ಬತ್ತಿಯಾಗಿದೆ, ನಿಮ್ಮ ಕೆಲಸಗಳು ಬತ್ತಿಯಾಗಿವೆ. ಇದನ್ನ ತೆಗೆದುಕೊಂಡು ಬಡದಾಳ ತೇರಿನ ಮಠವನ್ನು ಬೆಳಗಿದೆ ಅಭಿನವ ಚನ್ನಮಲ್ಲ ಶಿವಯೋಗಿ ಅಂತಂದು ನಾನು ಬರೆದಿದ್ದೆ. ಹಾಗಾಗಿ ಅಪ್ಪವರ ಸಾಧನೆಯ ಶಿಖರಗಳನ್ನು ಹಾಗೂ ಅಷ್ಟೇ ಅಲ್ಲದೆ ಅಪ್ಪವರ ಆಶೀರ್ವಾದದಿಂದ ಇವತ್ತ ತಮ್ಮ ಉನ್ನತ ಪದವಿಯನ್ನು ಏರಿರುವಂತ ಶ್ರೀ ಶರಣಬಸಪ್ಪ ತಂದೆ ಗುರುಶಾಂತಪ್ಪ ಅವರು ಆ ಬೋಗುಂಡಿ ಸಾಕಿನ ಆಲಮೇಲ್ರವರು ಬಂದು ಅಪ್ಪವರಿಗೆ ಶಾಲು ಹೊದಿಸಿ ಸನ್ಮಾನ ಕಾರ್ಯಕ್ರಮವನ್ನ ಮಾಡಬೇಕಾಗಿ ಅವರಲ್ಲಿ ವಿನಂತಿ. ಅಪ್ಪವರಿಂದ ಗೌರವದ ಶ್ರೀರಕ್ಷೆಯನ್ನ ತೆಗೆದುಕೊಳ್ಳಬೇಕು. ಅವರು ಅವರು ಬರಬೇಕು. ಮುಂದಿನ ತಯಾರಿಯನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅವರಿಗೆ ಆ ಒಂದು ಸಲ ಗುರುಗಳ ಆಶೀರ್ವಾದ ಸದಾ ಕಾಲ ಇರಲಿ. ಮತ್ತೆ ಅಲ್ಲಿ ತೊಟ್ಟಿಲು ಕೆಳಗಡೆ ಕುಳಿತಿರುವಂತ ತಾಯಂದಿರಿಗೆ ಕುಂಕುಮ ಹಚ್ಚೋದು ಮತ್ತೆ ದಂಡಿ ಕಟ್ಟೋದನ್ನ ಮಾಡಿ ಅಷ್ಟ. ಮತ್ತೆ ಇಷ್ಟ ಇಷ್ಟೇ ಮಾಡಿ ಸುಮ್ ಕೂತ್ ಬಿಡ್ರಿ ಅವರು.
ಹರ ಹರ ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ ಕಿ.
ತಿಳಿದ ನೋಡಣ್ಣ, ನಿನ್ನ ಕೆಳಜಾಣ ಶಿವ ಧ್ಯಾನ ಮಾಡೋಣ. ನಿನ್ನೊಳಗ ನೀನು ತಿಳಿದ ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿಟ್ಟದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಆ ಕಾರ್ಯಕ್ರಮ ಇವತ್ತು ನಾವು ಬಹುತೇಕ ನಿಜವಾಗಿ ನವಲಗುಂದ ನಾಗಲಿಂಗ ಹುಟ್ಟಿದಾಗ ತೊಟ್ಟಲು ಕಾರ್ಯಕ್ರಮ ಇಷ್ಟೆಲ್ಲ ಜನ ಇದ್ದರು ಬಿಟ್ಟರೆ ಗೊತ್ತಿಲ್ಲ, ಇವತ್ತು ತಾವೆಲ್ಲ ಸಾಕ್ಷಿಯಾಗಿದ್ರು ಇವತ್ತಿನ ದಿವಸ. ಯಾಕಂದ್ರೆ ಶರಣರ ಜನನೇ ಒಂದು ರೀತಿ ಎಲ್ಲ ಇತಿಹಾಸ ಪುಟಗಳನ್ನು ತೆಗೆದು ನೋಡ್ಕೊಂತ ಬಂದ್ರೆ ಪ್ರತಿಯೊಬ್ಬ ಶರಣರ, ಮಹಾತ್ಮರ, ಸಂತರ ಜನನ ವ್ಯತ್ಯಾಸವಾಗಿರ್ತದೆ. ಸರಳ ಹುಟ್ಟಿದವರಲ್ಲ, ಸರಳವಾಗಿ ಭೂಮಿಗೆ ಬಂದವರವರಲ್ಲ, ಎಲ್ಲರಂತೆ ಬರಂಗಿಲ್ಲ. ಆದರೂ ಕೂಡ ಒಬ್ಬ ಸಂತ ಮಹಾತ್ಮನ ಚರಿತ್ರೆ ಒಳಗೆ ತೊಟ್ಟಿಲಾಗ್ತಕ್ಕಂಥ ಕಾರ್ಯಕ್ರಮನ ತಾವೆಲ್ಲರೂ ಕೂಡ ಬಹಳಷ್ಟು ಸುಂದರವಾಗಿ ಭವ್ಯವಾಗಿ ನಡ್ಕೊಂಡು ಬಂದಿದ್ದೀರಿ. ಇಲ್ಲಿ ನೋಡಿದಾಗ ಪ್ರಪಂಚದೊಳಗ ಭಾಳ ಜನ ಹುಟ್ಟುತ್ತಾರೆ, ಭಾಳ ಜನ ಸಾಯ್ತಾರೆ. ಹುಟ್ಟಿದವರೆಲ್ಲರೂ ಕೂಡ ಪುರಾಣ ಆಗಲ್ಲ, ಎಲ್ಲರದು ಜಾತ್ರೆ ಆಗಲ್ಲ, ಎಲ್ಲರದು ಇತಿಹಾಸ ಆಗಲ್ಲ. ಯಾಕಂದ್ರ ಪುರಾಣ ಬರ್ಕೊಂತ ಹೋದ್ರ, ಪುಸ್ತಕ ಬರ್ಕೊಂತ ಹೋದ್ರ ಭೂಮಿ ಮೇಲೆ ಇಡ್ಲಿಕ್ಕೆ ಜಾಗ ಸಾಲಲ್ಲ ಇವತ್ತು. ಅಷ್ಟು ಜನ ಸಂತರದ. ಜೀವನದೊಳಗ ಯಾರಿಗ ಮಕ್ಕಳು ಬೇಡ, ಪ್ರತಿಯೊಬ್ಬ ತಾಯಿನೂ ಕೂಡ ಮಕ್ಕಳನ್ನು ಇಚ್ಛೆ ಪಡ್ತಾರೆ. ಆದರೆ ಬದುಕಿನೊಳಗ ಮಕ್ಕಳು ಹುಟ್ಟಿ ತಾಯಿಂದರಿಗೆ ಮೂರು ಥರ ಕಷ್ಟ ಕೊಡ್ತಾರಂತೆ. ಮಕ್ಕಳು ಹುಟ್ಟದೇ ಇರೋದು ಒಂದು ಕಷ್ಟ, ಹುಟ್ಟಿದ ಮೇಲೆ ಕೆಟ್ಟವರಾಗೋದು ಒಂದು ಕಷ್ಟ, ಹುಟ್ಟಿದ ಮೇಲೆ ಹುಟ್ಟಿ ಸಾಯ್ತಕ್ಕಂಥ ಒಂದು ಕಷ್ಟ. ಎಲ್ಲ ಮಕ್ಕಳು ಒಳ್ಳೆಯವರಾಗಿಲ್ಲ, ಎಲ್ಲ ಮಕ್ಕಳು ವಿದ್ಯಾವಂತರಾಗಂಗಿಲ್ಲ, ಎಲ್ಲ ಮಕ್ಕಳು ಕೂಡ ಸಮಾಜದೊಳಗ ಸ್ತಂ ಸ್ತಂಭಿಸ್ತಕ್ಕಂಥ ಕೆಲಸವನ್ನು ಮಾಡಂಗಿಲ್ಲ. ಸ್ಪಂದಿಸಬೇಕಾದಾಗ ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ ಅದು ತಾಯಿಯಿಂದ ಮುಖ್ಯವಾಗಿರ್ತಕ್ಕಂಥದ್ದು. ಮಕ್ಕಳು ಹುಟ್ಟಿದಾಗ ಹೆಸರಿರಂಗಿಲ್ಲ, ಉಸಿರಿರ್ತದೆ. ಮಕ್ಕಳು ಹುಟ್ಟಿದಾಗ ಹೆಸರಿರಂಗಿಲ್ಲ, ಉಸಿರಿರ್ತದ. ಮನುಷ್ಯ ಸತ್ತ ಮೇಲೆ ಉಸಿರಿರಂಗಿಲ್ಲ, ಹೆಸರಿರ್ತದೆ.
ಮನುಷ್ಯ ಸತ್ತ ಮೇಲೆ ಉಸಿರಿರಂಗಿಲ್ಲ, ಹೆಸರಿರ್ತದೆ. ಸಣ್ಣ ಮಗು ಇದ್ದಾಗ ಬಟ್ಟೆ ಭಾಳ ಹೊಲಸಿರ್ತದೆ. ಸಣ್ಣ ಮಗು ಇದ್ದಾಗ ಬಟ್ಟೆ ಭಾಳ ಹೊಲಸಿರ್ತದ, ಮನಸ್ಸು ಭಾಳ ಸ್ವಚ್ಛ ಇರ್ತದೆ. ಸಣ್ಣ ಮಗು ಇದ್ದಾಗ ಬಟ್ಟೆ ಭಾಳ ಹೊಲಸಿರ್ತದೆ, ಮನಸ್ಸು ಭಾಳ ಸ್ವಚ್ಛ ಇರ್ತದೆ. ಅದೇ ಮನುಷ್ಯ ದೊಡ್ಡವನಾದ ಮೇಲೆ ಬಟ್ಟೆ ಭಾಳ ಸ್ವಚ್ಛ ಇರ್ತದೆ, ಮನಸ್ಸು ಭಾಳ ಹೊಲಸಿರ್ತದೆ. ಇದು ನಿಸರ್ಗ ನಿಯಮ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಮಾಜದೊಳಗೆ ಬದುಕನ್ನು ಮಾಡಬೇಕಾದಾಗ ಮಕ್ಕಳಿಗೆ ಮುಖ್ಯವಾಗಿರ್ತಕ್ಕಂಥ ಪಾತ್ರ ತಂದೆ ತಾಯಿ. ಸುಭದ್ರ ತಾನು ಗರ್ಭವತಿರಬೇಕಾದಾಗ ಕೃಷ್ಣ ಪರಮಾತ್ಮ ಸುಭದ್ರೆಯನ್ನ ವಾಯುವಿಹಾರ ಕರ್ಕೊಂಡು ಹೋಗಿದ್ದು. ಅಂದ್ರೆ ಏನಂತಾರೆ ಅದಕ್ಕೆ? ಹೊರಸಂಚಾರಕ್ಕೆ, ವನಭೋಜನಕ್ಕೆ. ವನಭೋಜನಕ್ಕೆ ತಂಗಿನ ಕರ್ಕೊಂಡು ರಥದ ಕುಂದಿಸ್ಕೊಂಡು ಕೃಷ್ಣ ಪರಮಾತ್ಮ ರಥ ಹೊಡಿತದ, ತಂಗಿ ಹಿಂದೆ ಕೂತ್ಕೊಂಡಿದ್ರು ಆಕಿ ಸುಭದ್ರೆ. ರಥ ಓಡ್ತಿತ್ತು, ಕೃಷ್ಣ ಪರಮಾತ್ಮ ಸಾರಥಿ ಕೂತ್ಕೊಂಡಿದ್ದ. ಅಣ್ಣ ತಂಗಿ ಕೇಳ್ದ, ಅಣ್ಣ ನನಗೆ ಯಾಕೋ ಭಾಳ ಬೇಸರ ಆಗ್ಲಿಕ್ಕದ, ನನಗೊಂದು ಕತಿ ಹೇಳು. ಕತಿ ಹೇಳಂದಾಗ ಕೃಷ್ಣ ಪರಮಾತ್ಮ ಕತಿ ಹೇಳಕತ್ತ, ತಂಗಿ ಹ್ಞೂ ಅಂತೇಳಿ ಹಿಂದೆ ಕೂತ್ಕೊಂಡು. ಹೂ ಅನ್ಬೇಕಾದಾಗ ಭಾಳ ದೂರ ಹೋಗಿದ್ದ. ಆ ಮುಂದೆ ಮುಂದೆ ಕತೆ ಹೇಳ್ತಿದ್ದ, ಹಿಂದೆ ಕೂತಿಕೆ ಹ್ಞೂ ಅಂತಿದ್ದಳು. ಒಂದು ಸಲ ಹಿಂಗೆ ತಿರುಗಿ ನೋಡದ ತಂಗಿ ಮಲ್ಕೊಂಡಿದ್ದಳು, ನಿದ್ದೆ ಹತ್ತಿತ್ತು, ಹೊಟ್ಟೆಗಿರ್ತಕ್ಕಂಥ ಕೂಸು ಹ್ಞೂ ಅಂತಿತ್ತು. ಸುಭದ್ರೆ ಮಲ್ಕೊಂಡಾಳ, ಕೃಷ್ಣ ಪರಮಾತ್ಮ ಹೊಳ್ಳಿ ನೋಡದ ತಂಗಿ ಮಲ್ಕೊಂಡಾಳ, ಹ್ಞೂ ಅನ್ನೋರು ಯಾರು? ಹೊಟ್ಟೆಗಿರ್ತಕ್ಕಂಥ ಕೂಸ ಹ್ಞೂ ಅಂತಿತ್ತು. ಕೃಷ್ಣ ಪರಮಾತ್ಮ ಅಂದಾಗ ಅವ ಸಾಮಾನ್ಯ ವ್ಯಕ್ತಿ ಅಲ್ಲ. ಏನು ಕತೆ ಹೇಳ್ತಿದ್ದ? ಚಕ್ರವನ್ನು ಹೆಂಗೆ ಭೇದಿಸ್ಬೇಕು, ಚಕ್ರವನ್ನು ಹೆಂಗೆ ಭೇದಿಸಿ ಒಳಗೆ ಹೋಗ್ಬೇಕು, ಹೆಂಗೆ ಹೊರಗೆ ಬರ್ಬೇಕು, ಕಥೆಯ ಮುಖಾಂತರವಾಗಿ ಕೃಷ್ಣ ಪರಮಾತ್ಮ ಹೇಳಬೇಕಾದಾಗ ಒಳಗೆ ಹೋಗೋದನ್ನು ಮಾತ್ರ ಹೇಳ್ತಿದ್ದ. ಹಿಂದೆ ಬರ್ತಕ್ಕಂಥದ್ದನ್ನು ನೋಡಿದಾಗ ತಿರುಗಿ ನೋಡಿದಾಗ ಕಥೆಯಲ್ಲಿಗೆ ಬಂದ್ ಮಾಡ್ದ. ಹೊರಗೆ ಬರೋದು ಕತೆ ಹೇಳಿಲ್ಲ ಕೃಷ್ಣ. ಇನ್ನೇನು ತಂಗಿ ಮಲ್ಕೊಂಡ್ರೆ ಯಾಕೆ ಹೇಳಿದ್ರು ಕತೆ ಅಷ್ಟಕ್ಕೆ ಬಿಟ್ಟ. ಹುಟ್ಟಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ವೀರ ಅಭಿಮನ್ಯು ಹುಟ್ಟದ. ಅಭಿಮನ್ಯು ಯುದ್ಧದೊಳಗೆ ಚಕ್ರವ್ಯೂಹವನ್ನು ಭೇದಿಸಿ ಒಳಗೆ ಹೋದ. ಹೋಗೋದನ್ನು ಮಾತ್ರ ಕತ್ತಿ ಕೇಳಿದ್ದ, ಬರೋದು ಮಾತ್ರ ಕತ್ತಿ ಕೇಳಿದ್ದಿಲ್ಲ. ಚಕ್ರದೊಳಗೆ ಬಿದ್ದು ಸತ್ತ. ಹೇಳಲಿಕ್ಕೆ ಕಾರಣ ಮಕ್ಕಳು ಹೆಂಗಿರ್ಬೇಕಂದ್ರ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ತಾಕತ್ತಿರ್ತಕ್ಕಂಥ ಮಕ್ಕಳು ಇವತ್ತು ಸಮಾಜಕ್ಕೆ ಬೇಕಾಗಿದೆ. ಇವತ್ತು ಸರ್ಕಾರ ಹೇಳ್ತದ ಒಂದು ಒಂದು ಗಂಡು ಮಗು ಸಾಕು, ಒಂದು ಹೆಣ್ಣು ಮಗು ಸಾಕು ಅಂತ ಸರ್ಕಾರ ಹೇಳ್ತದ. ಇವತ್ತು ನಾವು ನೋಡ್ಕೊಂತ ಹೋದಾಗ ಒಂದು ಸಾಕು, ಎರಡು ಬೇಕು ಬೇಡ. ನನಗನ್ಸಿದ ಪ್ರಕಾರ ಒಂದು ಮಗ ದೇಶ ಕಾಯ್ಲಿಕ್ಕ, ಒಬ್ಬ ಮಗ ಒಕ್ಕಲ್ತನ ಮಾಡಕ, ಒಬ್ಬ ಮಗ ಮನೆ ಸಂಸಾರ ನಡ್ಸಾಕ, ಕನಿಷ್ಠ ಮೂರು ಮಂದಿ ಮಕ್ಕಳು ಬೇಕು ಸಮಾಜದೊಳಗೆ ಇವತ್ತು. ನಿನ್ನೆ ನಮ್ಮ ಚೆನ್ನಮ್ಮ ಪದ ಹಾಡೋದು ಯಾವ್ದದು? ಏನದು? ಒಂದು ಮಕ್ಕಳು ಬೇಡ ಹಾಡಿದ್ರು. ಒಂದು ಮಕ್ಕಳು ಇರಬಾರ್ದಂತ, ಎರಡು ಮಕ್ಕಳು ಇರಬೇಕು, ಮೂರು ಮಕ್ಕಳು ಇರಬೇಕು. ಆದರೆ ನನ್ನ ತಿಳಿದ ಪ್ರಕಾರ ಇವತ್ತಿನ ವಾಸ್ತವ ಪ್ರಧಾನ ಪರಿಸ್ಥಿತಿ ವಿಚಾರ ಮಾಡಿದ್ರೆ ಒಂದೆರಡು ಮಕ್ಕಳು ಬೇಡ, ಮೂರು ಮಕ್ಕಳು ಬೇಕು. ಗಂಡಸು ಮಕ್ಕಳು ಮೂರು ಮಕ್ಕಳು ಬೇಕು ಇವತ್ತು. ಈಗೆಲ್ಲ ನಾವು ಭಾಳ ಚಂದ ಕುತ್ಕೊಂಡು ನಕ್ಕೋತ ಕುತ್ಕೊಂಡು ಈಗ ಭಾಳ ಚಂದ ಪುರಾಣ ಕೇಳಕತ್ತೀವಿ ಅಂದ್ರೆ ಅಲ್ಲಿ ಗಡಿಯೊಳಗೆ ನಮ್ಮನ್ನು ಕಾಯ್ಲಿಕತ್ತಾರೆ ಇವತ್ತಲ್ಲಿ. ನಮ್ಮೇನು ಬಾರ್ಡರ್ ಅಂತ ನಾವು ಕರಿತೀವಿ, ನಮ್ಮ ದೇಶದ ಹದ್ದಿಯನ್ನು ಕರಿತೀವಿ. ಆ ಹದ್ದಿನೊಳಗೆ ನಮ್ಮ ಹೊಲಕ್ಕೆ ಹೆಂಗೆ ಬಾಂದಾರ ಇರ್ತಾವ, ದೇಶಕ್ಕೂ ಕೂಡ ಒಂದು ಬಾಂದಾರ ಇರ್ತದೆ. ಆಯಾವ ಬಾಂದಾರೊಳಗೆ ಇಪ್ಪತ್ನಾಲ್ಕು ತಾಸು ನಮಗೆ ಅವ್ರು ಕಾಯ್ತಾರೆ ಅಲ್ಲಿ. ಅವ್ರು ಕಾಯ್ಲಿಕ್ಕೆ ತರ ನಾವು ಭಾಳ ಚಂದ ಕೂತೀವಿ ಇವತ್ತು. ಇಲ್ಲಾಂದ್ರೆ ಎಲ್ಲೆಲ್ಲೋ ಬಾಂಬ್ ಬೀಳ್ತಿದ್ರು, ಎಲ್ಲೆಲ್ಲೋ ಯಾರ್ಯಾರೋ ಏನೇನಾಗಿ ಹೋಗ್ಬಿಡ್ತಿದ್ರು. ಇವತ್ತು ನಾವು ನೆನೆತಕ್ಕಂಥ ಯಾರಿಗಂದ್ರೆ ಯೋಧರು ನೆನೆಸ್ಬೇಕು, ಸೈನಿಕರು ನೆನೆಸ್ಬೇಕು. ಎಲ್ಲರೂ ಕೂಡ ಒಬ್ಬೊಬ್ಬ ಮಕ್ಕಳನ್ನ ನಡೆದು ಮಿಲಿಟ್ರಿ ಕಳಿಸ್ಕೊಟ್ರೆ ನಿಮ್ಮ ಜನ್ಮ ಪಾವನ ಆಗ್ತದೆ. ಇವತ್ತು ನಮ್ಮ ನಮ್ಮ ಮನೆಯೊಳಗೆ ಫೋಟೋ ಕಟ್ತೀವಿ ನಾವು. ಯಾರ್ದು? ಗಾಂಧೀಜಿ, ನೆಹರೂಜಿದು, ವಲ್ಲಭಾಯಿ ಪಟೇಲ. ಬರೀ ಫೋಟೋ ಕೊಟ್ಟದಲ್ಲ, ಫೋಟೋ ಸಾಲಿನೊಳಗೆ ನೀವು ಕೂಡ ಇರಬೇಕಪ್ಪ ಅಂತ ಮಕ್ಕಳನ್ನು ಕಲಿಸ್ಬೇಕು, ಅಂಥವ್ರು ಹಂಗೆ ಆಗ್ಬೇಕು ಅನ್ನೋದ್ರಲ್ಲಿ ಎಲ್ಲ ಮಕ್ಕಳು ಕೂಡ ತಾಯಿ ಕಲಿಸಿಕೊಟ್ಟಾಗ ಮಾತ್ರ ವಿದ್ಯೆ ಬರ್ಲಿಕ್ಕೆ ಸಾಧ್ಯದ. ಅಂಥ ಒಂದು ನಿಟ್ಟಿನೊಳಗೆ ಇವತ್ತಿನ ದಿವಸ ನವಲಗುಂದ ನಾಗಲಿಂಗ ಎಲ್ಲರಂತೆ ಬಂದು ಇವತ್ತು ಅವರು ತೊಟ್ಟಲಿ ಹಾಕ್ತಕ್ಕಂಥ ಕೆಲಸ ತಾವೆಲ್ಲ ಮಾಡಿದರೆ ಸರ್ವರಿಗೆ ಪರಮಾತ್ಮ ಚನ್ನಮಲ್ಲೇಶ ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ನಂದೀಶ್ ಸರ್ವರಿಗೆ ಹಾಂ ಸರ್ವರಿಗೆ ಆ ಚನ್ನಮಲ್ಲೇಶ ಪುತ್ರ ಸಂತಾನ ಕೋಳೆ ತಗೊಂಡು ಹಾರೈಸಿ ಎಲ್ಲರಲ್ಲಿ ಕೂಡ ಆಯುಷ್ ಆರೋಗ್ಯ ಬಹು ಕೊಟ್ಟು ಕಾಪಾಡಿ ಅಂತ ಹಾರೈಸಿ ಎರಡು ಮಾತಿಗೆ ವಿರಾಮ ಕೊಡೋದು.
ಜನಸಿ ಬಂದಾರಿಂದ ಬಡದಾಳ ಜನಮಲ್ಲ ಜೋ ಜೋ. ಜನಸಿ ಬಂದಾರಿಂದ ನವರು ನವರು ಒಂದೇ ನಾಗಯ್ಯ ಜೋ ಜೋ.
ಬಂದಾರಿಂದ ಬಡದಾಳ ಚನಮಲ್ಲ ಜೋ ಜೋ. ಜನಸಿ ಬಂದಾರಿಂದ ಬಡದಾಳ ಜನಮಲ್ಲ ಜೋ ಜೋ.
ಜರದಾರುಂಬಲದವರು ಪರದಾಯಿ ಬತ್ತಿದವರು, ಜರದಾರುಂಬಲದವರು ಪರದಾಯಿ ಬತ್ತಿದವರೇ. ಮಾಡ್ಯಾಳ ಸ್ಥಳ ಬಿಟ್ಟು ಬಡದಳಕ್ ಬಂದಾರಪ್ಪ ಜೋ ಜೋ. ಮಾಡ್ಯಾಳ ಸ್ಥಳ ಬಿಟ್ಟು ಬಡದಳಕ್ ಬಂದಾರಪ್ಪ ಜೋ ಜೋ.
ಮಾಡ್ಯಾಳ ತಳ ಬಿಟ್ಟು ಬಡದಳಕ ಬಂದಾರಪ್ಪ ಜೋ ಜೋ. ಮಾಡ್ಯಾಳ ತಳ ಬಿಟ್ಟು ಬಡದಳಕ ಬಂದಾರಪ್ಪ ಜೋ ಜೋ.
ಬಿದ್ದಿದ ಗಿರವನ್ನು ಮತ್ತೆ ನಾಟಿಸಿದಾರೋ ನಾಟಿಸಿದಾರೋ ಬಡದಾಳ ಗ್ರಾಮ ಕಾರಿಕರಾಗಿದಾರ ಜೋ ಜೋ. ಬಡದಾಳ ನಾಟಕಾಧಿಕಾರಾಗಿದಾರ ಜೋ ಜೋ.
ಬಡದಾಳ ಮಾಟಕ ಅಧಿಕಾರ ಜೋ ಜೋ. ಬಡದಾಳ ಮಾಟಕ ಅಧಿಕಾರಾಗಿದ್ದಾರ ಜೋ ಜೋ.
ಬಡವರಿ ಭಾಗ್ಯ ಕೊಟ್ಟ ಬಂಜಿಗೆ ಮಕ್ಕಳ ಕೊಟ್ಟ, ಬಡವರಿ ಭಾಗ್ಯ ಕೊಟ್ಟ ಬಂಜಿಗೆ ಮಕ್ಕಳ ಕೊಟ್ಟ, ಕಣ್ಣಿಲ್ಲದವರಿಗೆ ಕಣಪಾಟ ಚನಮಲ್ಲ ಜೋ ಜೋ. ಕಣ್ಣಿಲ್ಲದವರಿಗೆ ಕಣಪಾಟ ಚನಮಲ್ಲ ಜೋ ಜೋ.
ಕಣ್ಣಿಲ್ಲದವರಿಗೆ ಕಣಕೋಟ ಚನಮಲ್ಲ ಜೋ ಜೋ. ಕಣಿಲ್ಲದವರಿಗೆ ಕಣಕೋಟ ಚನಮಲ್ಲ ಜೋ ಜೋ.
ಸತ್ಪುರುಷ ಚನಮಲ್ಲ ನಿತ್ಯ ದಾಸೋಹ ನಡೆಸಿ, ಸತ್ಪುರುಷ ಚನಮಲ್ಲ ನಿತ್ಯ ದಾಸೋಹ ನಡೆಸಿ, ಅಫ್ಜಲ್ಪುರ ತಾಲೂಕ ಕೀರ್ತಿ ತಂದಾರಪ್ಪ ಜೋ ಜೋ. ಅಫ್ಜಲ್ಪುರ ತಾಲೂಕ ಕೀರ್ತಿ ತಂದಾರಪ್ಪ ಜೋ ಜೋ.
ಅಫಜಲ್ಪುರ ತಾಲೂಕ ಕೀರ್ತಿ ತಂದಾರಪ್ಪ ಜೋ ಜೋ. ಅಫಜಲ್ಪುರ ತಾಲೂಕ ಕೀರ್ತಿ ತಂದಾರಪ್ಪ ಜೋ ಜೋ.
ಬೆಳ್ಳಿಯ ತೊಟ್ಲಾಗ ಬಂಗಾರ ಸಿಗಿ ಮಾಡಿ, ಬೆಳ್ಳಿಯ ತೊಟ್ಲಾಗ ಬಂಗಾರ ಸಿಗಿ ಮಾಡಿ, ಅದರಾಗೆ ನಲದ್ಯಾಡೋ ಬಡದಾಳ ಚನಮಲ್ಲ ಜೋ ಜೋ. ಅದರಾಗೆ ನಲ.
ಅದರಾಗ ನೆಲದಾಡೋ ಬಡದಾಳ ಚನಮಲ್ಲ ಜೋ ಜೋ. ಅದರಾಗ ನೆಲದಾಡೋ ಲಿಂಗ ಲಿಂಗಯ್ಯ ಜೋ ಜೋ.
ಹೆಸರು ಹೇಳ್ರಿ. ಹಿಂದೆ ಹಿಂದೆ ಬೆನ್ನ ಬಿಡ್ರಿ ಹಂಗ. ಚನ್ನಮಲ್ಲೇಶ ಚನ್ನಮಲ್ಲೇಶ
ಚನ್ನಮಲ್ಲೇಶ್ವರ ಚನ್ನಮಲ್ಲೇಶ್ವರ
ಬೆನ್ನು ಹೊಡಿಬೇಕು ಯವ್ವ ಹಿಂದೆ ಬೆನ್ನಿಗ.
ನಾಗಲಿಂಗ ನಾಗಲಿಂಗ ಕುರ್. ವೀರಭದ್ರೇಶ್ವರ ವೀರಭದ್ರೇಶ್ವರ ಕುರ್ರು. ಅಲ್ಲಮ ಪ್ರಭು ಅಲ್ಲಮ ಪ್ರಭು ಕುರ್. ಶ್ಯಾಮ್ ಬಸಪ್ಪ ಶ್ಯಾಮ್ ಬಸಪ್ಪ ಕುರ್ರು.
ಸಾಂಬಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಜೋ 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 ಜಗದೀಶ, ಜೋ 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 ನೀನೇ ಸರ್ವೇಶ, ಜೋ ಜೋ ಎಂದು ತೂಗುವೆ ಈಶಾ, ಹಿಂಗ ಜೋ ಎಂದು ತೂಗುವೆ ಚನ್ನ ಮಲ್ಲೇಶ ಜೋ ಜೋ.
ಹಿಂಗ ಜೋ ಎಂದು ಕೂಗುವೆ ಚನ್ನ ಮಲ್ಲೇಶ ಜೋ ಜೋ. ತಂದೆ ಶಿವಯ್ಯಗ ಶಿವರೂಪಿ ಕೂಸ, ತಾಯಿ ರೇವಮ್ಮಗ ಮೈಸೂರ ರಸ, ಲೋಕದ ರೂಢಿಗೆ ಹೊರತಾದ ಕೂಸ, ಹಿಂಗ ಬೇಕಾದ ಸಮಯಕ್ಕೆ ಒದಗಿದ ಕೂಸ ಜೋ ಜೋ. ಹಿಂಗ ಬೇಕಾದ ಸಮಯಕ್ಕೆ ಒದಗಿದ ಕೂಸ ಜೋ ಜೋ. ಜಂಗಮರ ಮನೆಯಲ್ಲಿ ಜನಸಿದ ಕೂಸ, ಜಗದ ಜಂಗುಳಿಯನ್ನು ನೋಡಿದ ಈಶಾ, ಜಂಗುಳಿಯ ಹರಿದೊಗೆದು ಮಾಡಿದ ನಾಶ. ಹಿಂಗ ಗುರುಲಿಂಗ ಜಂಗಮರು ತಾನಾದ ಕೂಸ ಜೋ ಜೋ. ಹಿಂಗ ಗುರುಲಿಂಗ ಜಂಗಮರು ತಾನಾದ ಕೂಸ ಜೋ ಜೋ. ಕೆಸರಿನ ಕೆಸರಿನ ಲಿಂಗವ ಮಾಡಿ ಆಡಿದ ಕೂಸ, ಹಸಿರು ಬಣ್ಣಕ್ಕೆ ಮಾನ ಸೋತಿದ ಕೋಸ, ಉಸಿರು ಹಿಡಿದು ಯೋಗ ಮಾಡಿದ ಈಶಾ. ಹಿಂಗ ಹಸಿರು ತೇರನು ಮಾಡಿ ಎಳದಿದ ಕೂಸ ಜೋ ಜೋ. ಹಿಂಗ ಹಸಿರು ತೇರನು ಮಾಡಿ ಎಳದಿದ ಕೂಸ ಜೋ ಜೋ. ಸದಾ ಬೆಳಗುತ್ತದ ಜ್ಯೋತಿ, ಸದಾ ಬೆಳಗುತ್ತದ ಜ್ಯೋತಿ. ಕರ್ಪೂರಗಮನ ಕರುಣಾವತಾರಂ ಸಂಸಾರ ಸಾರ ಭುಜಗೇಂದ್ರಹಾರಂ ಸದಾ ವಸಂತ ಹೃದಯ ರವಿಂದೇ.
ಡಬ್ಬಿ ನೂರು ರೂಪಾಯಿ.